ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಈ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂತಹ ಮಟನ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಬಿರಿಯಾನಿನ ತಿಂದವರೆಲ್ಲ ಮತ್ತೆ ಮತ್ತೆ ಇದನ್ನೇ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಮಾಡಿಸ್ಕೊಂಡು ತಿನ್ನೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಅಲ್ವಾ? ಸೊ ಬನ್ನಿ. ಈಗ ನಾನು ಈ ಮಟನ್ ಬಿರಿಯಾನಿಗೆ ಅರ್ಧ ಕೆ ಜಿ ಆಗುವಷ್ಟು ಮಟನ್ನ ಉಪ್ಪು ಅರಿಶಿನದ ಪುಡಿನಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರೆಲ್ಲ ಡ್ರೈನ್ ಆಗೋ ರೀತಿಯಲ್ಲಿ ಡ್ರೈ ಮಾಡಿಕೊಂಡು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಿದ್ದೀನಿ. ಒಂದೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಯೂಸ್ ಮಾಡ್ಕೋತೀನಿ. ಹಾಗೆ ನಿಮ್ಮ ಹತ್ರ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೋಬೋದು ಒಂದು ಸ್ಪೂನ್ ಆಗೋಷ್ಟು. ನಾನಿಲ್ಲಿ ಇವಾಗ ಆ್ಯಡ್ ಮಾಡಿಲ್ಲ, ಬಟ್ ಈಗ ಒಂದು ಕಟೋರಿಯಷ್ಟು ಮೊಸರನ್ನ ಹಾಕ್ಕೊಳ್ತಿದ್ದೀನಿ. ಇದೆಲ್ಲ ಮ್ಯಾರಿನೇಷನ್ಗಷ್ಟೇ. ಸೊ ಇದನ್ನು ಮ್ಯಾರಿನೇಟ್ ಮಾಡಬೇಕು ಚೆನ್ನಾಗಿ. ಇದು ಮಾಡೋದ್ರಿಂದ, ಈ ಪ್ರೊಸೀಜರಿಂದಾಗಿ ನಿಮ್ಮ ಮಟನ್ ಬಿರಿಯಾನಿಯಲ್ಲಿ ಒಂದು ಎಕ್ಸ್ಟ್ರಾ ಒಂದು ಏನು ಟೇಸ್ಟ್ ಅಂತಾರಲ್ಲ ಅದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಟನ್ ಬಿರಿಯಾನಿ ತಿನ್ನುವಾಗ. ಸೊ ಪೀಸಸ್ ಎಲ್ಲ ಸಾಫ್ಟಾಗಿ ಬಂದಿರುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಸ್ಟೆಪ್ನ ಕಂಪಲ್ಸರಿ ಮಾಡ್ತೀನಿ ಯಾವುದೇ ರೀತಿ ಬಿರಿಯಾನಿ ಮಾಡೋದಿದ್ರೂ. ಇದಾದಮೇಲೆ ಈಗ ಬಿರಿಯಾನಿಗೆ ನಾನಿಲ್ಲಿ ಅಕ್ಕಿನ ಅಳತೆ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಜೀರಾ ರೈಸ್ನ ಯೂಸ್ ಮಾಡ್ತಾ ಇರೋದು. ಅದನ್ನು ನಾನು ಅರ್ಧ ಕೆ ಜಿ ತೊಗೊಳ್ತಿದ್ದೀನಿ, ಯಾಕಂದರೆ ಅರ್ಧ ಕೆ ಜಿ ಮಟನ್ ತೊಗೊಂಡಿರೋದ್ರಿಂದ ಅರ್ಧ ಕೆ ಜಿ ಅಷ್ಟೇ ರೈಸ್ನ ತೊಗೊಳ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಈಗ ಈ ಅಕ್ಕಿಗೆ ನೀರನ್ನು ಸಹ ತುಂಬ ಕರೆಕ್ಟಾಗಿ ಅಳತೆ ಪ್ರಕಾರವಾಗಿ ಹಾಕಬೇಕಾಗತ್ತೆ, ಇಲ್ಲಾಂದರೆ ಬಿರಿಯಾನಿ ಹದ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಲೋಟ ಅಕ್ಕಿಗೆ ಮೂರುವರೆ ಲೋಟದಷ್ಟು ನೀರನ್ನು ತೊಗೊಳ್ತಾ ಇದ್ದೀನಿ. Because ಜಾಸ್ತಿ ನೀರು ಹಾಕಿಬಿಟ್ರೆ ಮುದ್ದೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ನನಗಿಲ್ಲಿ ಬಿರಿಯಾನಿ ಉದುರು ಉದುರಾಗಿ ಬರಬೇಕಿತ್ತು. ಸೊ ಹಾಗಾಗಿ ಈಗ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಹಂಡ್ರೆಡ್ ಎಮ್ ಎಲ್ ಆಗೋಷ್ಟು ಆಯಿಲ್ನ ಹಾಕ್ತಾ ಇದ್ದೀನಿ. Because ಮಟನಲ್ಲಿ ತುಂಬ ಜಿಡ್ಡಿನಂಶ ಇರೋದ್ರಿಂದ ಆಯಿಲ್ನ ಜಾಸ್ತಿ ಹಾಕೋ ಅವಶ್ಯಕತೆ ಇರೋಲ್ಲ. ಹಾಗೆ ನಾನೀಗ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಸಹ ಆ್ಯಡ್ ಮಾಡ್ತಿದ್ದೀನಿ. ನಾನು ಈಗಲೇ ಆ್ಯಡ್ ಮಾಡ್ತಿದ್ದೀನಿ. ಕೆಲವರು ಬಿರಿಯಾನಿ ಎಲ್ಲ ಆದಮೇಲೆ ಲಾಸ್ಟಲ್ಲಿನೂ ಸಹ ಮೇಲೆ ಹಾಕ್ಕೊಳ್ತಾರೆ. ಈಗ ನಾನೀಗ ಎಣ್ಣೆಗೆ ಚಕ್ಕೆ, ಜಾವಿತ್ರಿ, ಕಲ್ಲು, ಏಲಕ್ಕಿ, ಕಾಡೇಲಕ್ಕಿ, ಲವಂಗ, ಸೋಂಪು, ಹಾಗೆ ಚಕ್ರ ಮೊಗ್ಗು ಅಂತಾರಲ್ಲ, ಅನಾನಸ್ ಹೂವು, ಇದೆಲ್ಲ ಹಾಕಿಬಿಟ್ಟು ಹಾಗೆ ಪಲಾವ್ ಎಲೆ ಒಂದು ಮೂರು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ಬಿರಿಯಾನಿ ಫ್ಲೇವರ್ ಸಿಗಲಿ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಹಾಕ್ತಾರೆ. ಸೊ ನಾನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ಲೇವರ್ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತಿದ್ದ ಹಾಗೆ ಎರಡು ಈರುಳ್ಳಿನ <clears throat> medium size ಎರಡು ಈರುಳ್ಳಿನೂ ನಾನು ತೊಗೊಂಡಿದ್ದೀನಿ. ಎರಡು ಈರುಳ್ಳಿನೂ ಉದ್ದುದ್ದಕ್ಕೆ ತೆಳುವಾಗಿ ಹೆಚ್ಕೊಂಡು ತೊಗೊಳ್ತಿದ್ದೀನಿ. ಇದೆಲ್ಲ ಅಳತೆ ಪ್ರಕಾರನೇ ನಾನು ಮಾಡಿರುವಂಥದ್ದು. ಈ ರೀತಿ ಮಾಡೋದ್ರಿಂದ ಟೇಸ್ಟಲ್ಲಿ ಏನೂ ಹೆಚ್ಚು ಕಮ್ಮಿ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನಾನು ಅರ್ಧ ಕೆ ಜಿಗೆ ಕರೆಕ್ಟಾಗಿ ಎರಡೇ ಈರುಳ್ಳಿ ಯೂಸ್ ಮಾಡ್ತಾ ಇರೋದು, ಇಲ್ಲಾಂದರೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ವೀಟ್ನೆಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೆ ನಾನಿಲ್ಲಿ ಬರೀ ಎಲೆಗಳನ್ನಷ್ಟೇ ಪುದೀನ ಸೊಪ್ಪನ್ನ ತೊಗೊಳ್ತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ನಾನು ಹೆಚ್ಕೊಳ್ತಾ ಇಲ್ಲ, ಇದನ್ನು ನಾನು ಕೈಯಲ್ಲೇ ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. Because of natural taste ಅದು ಹೋಗಿಬಿಡುತ್ತೆ, ನ್ಯಾಚುರಲ್ ಫ್ಲೇವರ್ ಏನಿದೆ ಅದು ಹೋಗೋ ಚಾನ್ಸಸ್ ಇರುತ್ತೆ ಹೆಚ್ಚೋದ್ರಿಂದ. ಅದಕ್ಕಾಗಿ ಕೊತ್ತಂಬರಿನೂ ಸಹ ಅಷ್ಟೇನೆ ಹಾಗೇನೇ ಕೈಯಲ್ಲೇ ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬಿಟ್ಟು ಅದ್ರ ಫ್ಲೇವರ್ ಎಲ್ಲ ಬಿಟ್ಕೊಳ್ಳಿಕ್ಕೋಸ್ಕರ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಮಟನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ವ ಮಟನ್ನು, ಅದನ್ನು ತೊಗೊತಿದ್ದೀನಿ. ನಾನಿದು ಆಲ್ರೆಡಿ ಒನ್ ಅವರ್ ಆಗಿತ್ತು. ಚೆನ್ನಾಗಿ ಮ್ಯಾರಿನೇಟ್ ಆದಷ್ಟು ಅಷ್ಟು ಟೇಸ್ಟ್ ಕೊಡುತ್ತೆ. ಎಷ್ಟು ಹೊತ್ತು ಜಾಸ್ತಿ ಮ್ಯಾರಿನೇಟ್ ಆಗಿ ಚೆನ್ನಾಗಿ ನೆಂದಿರುತ್ತಲ್ಲ ಅಷ್ಟು ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒನ್ ಅವರ್ ಆಗಿತ್ತು, ಹಾಗಾಗಿ ನಾನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇದನ್ನು ಅಷ್ಟೇನೆ, ನಾವು ಮಟನ್ಗೆ ಮೊಸರು ಎಲ್ಲ ಹಾಕಿರ್ತೀವಿ, ಹಾಗೆ ಮಟನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಅದು ಎಣ್ಣೆಗೆ ಹಾಕಿದ ಮೇಲೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಅದು ನೀರಿನ ಅಂಶ ಬಿಟ್ಕೊಳ್ಳಿಕ್ಕೋಸ್ಕರ ಸ್ವಲ್ಪ ಅದಕ್ಕೆ ತಟ್ಟೆ ಮುಚ್ಚಿಬಿಟ್ಟು ಹಾಗೆ ಬಿಟ್ಟಿದ್ದೀನಿ, ಕ್ಲೋಸ್ ಮಾಡಿದ್ದೀನಿ. ಈಗ ನಾನು ರುಬ್ಬಲಿಕ್ಕೆ ಮಸಾಲೆಗೆ ಎರಡು ಮುಷ್ಟಿ ಆಗುವಷ್ಟು ಬೆಳ್ಳುಳ್ಳಿ, ಅದರಲ್ಲಿ ಅರ್ಧದಷ್ಟು ಶುಂಠಿ, ಒಂದು ಈರುಳ್ಳಿ, ಹಾಗೆ ಒಂದೂವರೆ ಮುಷ್ಟಿ ಆಗುವಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಯಾಕಂದರೆ ಖಾರದ ಪುಡಿನೂ ಯೂಸ್ ಮಾಡಿದ್ದೆ ನಾನು ಆಲ್ರೆಡಿ. ಹಾಗಾಗಿ ಹಾಗೆ ನಾನಿಲ್ಲಿ ಗರಂ ಮಸಾಲ ಅದೆಲ್ಲ ಏನೂ ಯೂಸ್ ಮಾಡ್ತಿಲ್ಲ. ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಹಾಗೆ ಒಂದು ನಾಲ್ಕು ಕಾಳು ಮೆಣಸು ತೊಗೊಂಡಿದ್ದೀನಿ ಅಷ್ಟೇನೆ. ಇದಿಷ್ಟೇ ಬೇಕಾಗೋದು, ಜಾಸ್ತಿ ಏನು ಗರಂ ಮಸಾಲ ಅದೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ ಈ ಬಿರಿಯಾನಿ ಮಾಡಲಿಕ್ಕೆ. ಸೊ ಇದನ್ನು ಎಲ್ಲ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪುದೀನನ ಹಾಕ್ಕೊಂಡ್ಬಿಟ್ಟು ನೀರು ಹಾಕಲಿಲ್ದ ಹಾಗೆ ಹಾಗೇನೇ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೈಸಾಗಿ ಪೇಸ್ಟ್ ರೀತಿಯಲ್ಲಿ ಆಗೋ ರೀತಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಈಗ ಇಲ್ಲಿ ನೋಡ್ಬೋದು ಮಟನ್ನು ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಿತ್ತು, ಚೆನ್ನಾಗಿ ಫ್ರೈ ಆಗ್ತಾಯಿತ್ತು. ನಾನು ಸ್ವಲ್ಪನೂ ನೀರು ಆ್ಯಡ್ ಮಾಡಿರಲಿಲ್ಲ, ಆದ್ರೂ ಎಷ್ಟೊಂದು ನೀರು ಬಿಟ್ಕೊಂಡಿತ್ತು. ಈಗ ಇದಕ್ಕೆ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆನ, ಸೊ ಅದನ್ನೆಲ್ಲ ಈಗ ಈ ಮಟನ್ಗೇನೆ ಹಾಕ್ಕೋಬೇಕಾಗತ್ತೆ. ನಾವು ಪೂರ್ತಿಯಾಗಿ ಹಾಕ್ಕೊಂಡ್ಬಿಟ್ಟು ಇದು ಒಂದೇ ಕಡೆ ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಅದರಲ್ಲಿರುವಂಥ ಖಾರದ ಅಂಶ ಅದೆಲ್ಲ ಅದನ್ನು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಕಪ್ ಆಗೋಷ್ಟು ಟೊಮೆಟೊನ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಒಂದು ಕಪ್ ಅಂದರೆ ಒಂದು ಎರಡು ಎರಡು ಅಥವಾ ಮೂರು ಹುಳಿ ಟೊಮೆಟೊನೇ ತೊಗೊಂಡಿದ್ದೆ. ಸೊ ನಾನಿಲ್ಲಿ ಮೊಸರು ಹಾಕ್ಕೊಂಡಿದ್ದೆ, ಸೊ ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ತೊಗೊಂಡಿದ್ದನ್ನು ಹಾಕ್ಕೊಂಡಿದ್ದೀನಿ ಈಗಲೇ.
ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ನಿಮಗೆ ಮಟನಲ್ಲಿ ನೀರಿದ್ದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಆವಾಗಲೇ ನಾನು ಅಳತೆ ಮಾಡಿಕೊಂಡು ಅಕ್ಕಿಗೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ನಲ್ಲ, ಆ ನೀರಲ್ಲೇ ಸ್ವಲ್ಪ ನೀರನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳೋದ್ರೆ ಮಾಡ್ಕೋಬಹುದು. ಯಾಕಂದರೆ ಈಗ ಮಟನ್ ಸ್ವಲ್ಪ ಹಾರ್ಡ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅದನ್ನು ಈಗಲೇ ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೆ.
ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದು ಒಂದು ತುಂಬ ಬಲ್ತಿದ್ರೆ ಒಂದು ನಾಲ್ಕರಿಂದ ಐದು ವಿಷಲ್ ಮಾಡಿಸ್ಬೇಕಾಗತ್ತೆ. ಇದು ಸ್ವಲ್ಪ ಮೀಡಿಯಮ್ ಆಗಿತ್ತು, ಸೊ ಹಾಗಾಗಿ ನಾನು ಇದಕ್ಕೆ ಮೂರು ವಿಷಲ್ ಮಾಡಿಸಿದ್ದೆ. ಸೊ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ಈಗ ನಾನು ಅದು ಬೇಯಕ್ಕಿಟ್ಬಿಟ್ಟು ನಾನು ತೊಗೊಂಡಿದ್ನಲ್ವ ಅಕ್ಕಿನ, ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಬಿಡೋಣ. ಸೊ ಹಾಗಾಗಿ ನಾನಿಲ್ಲಿ ಅಕ್ಕಿನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಲ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನಾನು ಯಾವುದೇ ರೀತಿ ನೆನೆಸಿಲ್ಲ. ಕೆಲವರು ನೆನೆಸ್ಕೋತಾರೆ ಬಿರಿಯಾನಿಗೆ ಅಕ್ಕಿನ, ಬಟ್ ನಾನಿಲ್ಲಿ ನೆನೆಸ್ಕೊಳ್ಳಲ್ಲ, ಯಾಕಂದರೆ ತುಂಬ ಮುದ್ದೆ ಆಗಿಬಿಡುತ್ತೆ ನೆನೆಸ್ಬಿಟ್ರೆ ಅಂತ ಹೇಳಿ. ಚೆನ್ನಾಗಿ ವಾಶ್ ಮಾಡ್ಕೊಂಡು ನೀರನ್ನೆಲ್ಲ ಡ್ರೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ನೀರು ನಾನೇನು ಅಕ್ಕಿಗೆ ಅಂತೇಳಿ ನೀರು ತೊಗೊಂಡಿದ್ನಲ್ವ, ಅದನ್ನು ಸಹ ಅಷ್ಟೇನೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಬಿಸಿ ನೀರನ್ನೇ ಹಾಕ್ತೀನಿ, ಆವಾಗ ಸ್ವಲ್ಪ ಬೇಗನೂ ಆಗುತ್ತೆ ಬಿರಿಯಾನಿ. ಹಾಗೆ ಮಟನ್ ಶ್ರಿಂಕ್ ಆಗೋಲ್ಲ, ತಣ್ಣೀರು ಹಾಕೋದ್ರಿಂದ ಮಟನ್ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ಮಟನ್ ಚೆನ್ನಾಗಿ ಬೆಂದಿತ್ತು, ಅದಕ್ಕೆ ಇವಾಗ ನೀರನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಅಕ್ಕಿನ ನಾವೇನು ತೊಳ್ಕೊಂಡು ಇಟ್ಕೊಂಡಿದ್ವಲ್ವ, ಸೊ ಈ ಅಕ್ಕಿನೂ ಸಹ ಹಾಕ್ತಾಯಿದ್ದೀನಿ.
ಅಕ್ಕಿ ಎಲ್ಲ ಪೂರ್ತಿ ಹಾಕಿಬಿಟ್ಟು ಈಗ ಇದಕ್ಕೆ ನಿಂಬೆಹಣ್ಣು ತೊಗೊಂಡಿದ್ದೆ. ಸೊ ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕಿದ್ರೆ ತುಂಬ ಹುಳಿ ಹುಳಿ ಆಗಿಬಿಡುತ್ತೆ ಬಿರಿಯಾನಿ ಎಲ್ಲ. ಸೊ ಅರ್ಧ ನಿಂಬೆಹಣ್ಣು ಚೆನ್ನಾಗಿ ಹಿಂಡಿಬಿಟ್ಟು ರಸನ ಪೂರ್ತಿ ಹಾಕಿಬಿಟ್ಟು ಇದು ಸ್ವಲ್ಪ ಕುದಿಯೋದಕ್ಕೆ ಶುರು ಆಗುತ್ತೆ. ಈಗ ಟೇಸ್ಟ್ ನೋಡ್ಬೋದು, ಉಪ್ಪು ಏನಾದರೂ ಸ್ವಲ್ಪ ಕಮ್ಮಿ ಅನ್ನಿಸ್ತು ಅನಿಸಿದ್ರೆ, ಸ್ವಲ್ಪ ರಿಕ್ವೈರ್ಮೆಂಟ್ ಇದ್ದರೆ ನಿಮಗೆ ಹಾಕ್ಕೋಬೋದು ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಉಪ್ಪು. ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೆ ಉಪ್ಪನ್ನು, ಯಾಕಂದರೆ ಮಟನ್ಗೂ ಸ್ವಲ್ಪ ಹಾಕಿದ್ದೆ ಫಸ್ಟು ಮ್ಯಾರಿನೇಷನ್ಗೆ. ಹಾಗಾಗಿ ಆಮೇಲೆ ಸ್ವಲ್ಪ ಮಿಕ್ಕಿರೋ ಪುದೀನನೆಲ್ಲ ಹಾಗೆ ಹಾಕಿದ್ದೀನಿ, ಯಾಕಂದರೆ ಈ ಟೈಮಲ್ಲಿ ಹಾಕೋದ್ರಿಂದ ತುಂಬ ಘಮ ಬರುತ್ತೆ. ಸೊ ಇವಾಗ ಸ್ವಲ್ಪ ಹಾಕ್ತಾಯಿದ್ದೆ, ಅದು ಸ್ವಲ್ಪ ಕುದಿಯೋದಕ್ಕೆ ಬರುವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಒಂದೇ ಒಂದು ವಿಷಲ್ನ ಮಾಡಿಸ್ ಮಾಡಿಸಿದ್ದೀನಿ. ಮಟನ್ ಚೆನ್ನಾಗಿ ಬೆಂದಿತ್ತು, ಹಾಗಾಗಿ ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕುಕ್ಕಾಗಿತ್ತು ಬಿರಿಯಾನಿ ಎಲ್ಲ ಅಂತ ಹೇಳಿ. ಚೆನ್ನಾಗಿ ಉದುರುದ್ರಾಗಿ ಬಂದಿತ್ತು. ಈ ಟೈಮಲ್ಲೂ ಬೇಕಿದ್ದರೆ ನಿಮಗೆ ತುಪ್ಪ ಹಾಕೋಬೋದು. ನಾನಿಲ್ಲಿ ಹಾಕ್ಕೊಂಡಿದ್ದಿದ್ದು ಎಣ್ಣೆ ತುಪ್ಪ ಎಲ್ಲದು ಒಂದೇ ಅಳತೆನಲ್ಲಿ ತುಂಬ ಕರೆಕ್ಟಾಗಿ ಬಂದಿತ್ತು. ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಬಹುದು. Thanks for watching.